ಜಿಲ್ಲಾ ವೀರಶೈವ ಸಮಾಜದಿಂದ ಸರ್ಕಾರಕ್ಕೆ ಇವತ್ತು ಒಂದು ಪ್ರಸ್ತಾವನೆಯನ್ನು ನೀಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಇವತ್ತು ರಾಜ್ಯದ ರಾಜಧಾನಿಯಲ್ಲಿ ಪ್ರಮುಖ ಸ್ಥಳಗಳಿಗೆ ಇವತ್ತು ನಾಡಪ್ರಭು ಕೆಂಪೇಗೌಡ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಸರನ್ನು ಅಥವಾ ನಾಮಕರಣ ಸರ್ಕಾರ ಈಗಾಗಲೇ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಮೆಟ್ರೋ ಅಂತಕ್ಕಂಥ ಯೋಜನೆಗೆ ಹನ್ನೆರಡನೇ ಶತಮಾನದಲ್ಲಿ ಪಾರ್ಲಿಮೆಂಟ್ನಂಥ ಪರಿಕಲ್ಪನೆಯನ್ನು ನೀಡಿ ವಿಶ್ವಕ್ಕೆ ಒಂದು ಸಂದೇಶ ನೀಡಿರ್ತಕ್ಕಂಥ ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣನವರ ಹೆಸರನ್ನು ಇಡಬೇಕು ಅಂತೇಳಿ ನಾವು ಜಿಲ್ಲಾ ವೀರಶೈವ ಸಮಾಜದ ವತಿಯಿಂದ ಇವತ್ತು ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ನೀಡ್ತಾ ಇದ್ದೀವಿ. ಆ ಒಂದು ಮನವಿ ಇವತ್ತು ಇವರು ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಸಲ್ಲಿಸಬೇಕು. ಕೇಂದ್ರೀಯ ರೈಲ್ವೆ ಮಂತ್ರಿಗಳಾಗಿರ್ತಕ್ಕಂಥ ಅಶ್ವಿನ್ ಸರ್ ಅವರಿಗೆ ಈ ಒಂದು ಮನವಿ ಸಲ್ಲಿಸಿ ಈ ಒಂದು ಮೆಟ್ರೋಗೆ ನಮ್ಮ ಮೆಟ್ರೋ ಅಂತಕ್ಕಂಥದ್ದು ಬಸವೇಶ್ವರ ಮೆಟ್ರೋ ಅಂತಕ್ಕಂಥ ನಾಮಕರಣ ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ.
ಸರ್, ಯಾವಾಗ ಸಲ್ಲಿಸಿದ್ರಿ ಸರ್ ಮನವಿನ?
ಈಗ ನಾವು ಈಗ ಜಿಲ್ಲಾಧ್ಯಕ್ಷ ಜಿಲ್ಲಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ ಮತ್ತು ಅದರ ಜೊತೆಗೆ ನಮ್ಮ ಭಾಗದ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಇದಕ್ಕೆ ಸಹಕರಿಸಬೇಕು ಅಂತೇಳಿ ನಾನು ಎಲ್ಲ ಶಾಸಕರಲ್ಲಿಯೂ ಕೂಡ ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ಸರ್, ಇದಕ್ಕೆ ಪೈಲೆ ಯಾರಿಗಾದ್ರೂ ಪ್ರಸ್ತಾವನೆ ಕೊಟ್ಟಿದ್ದೀರೇನಂತ ಸರ್?
ಇಲ್ಲ, ಈಗಾಗಲೇ ಇದು ಒಂದು ಹಂತದಲ್ಲಿ ಇದೆ ಅಂತಕ್ಕಂಥದ್ದು ಇದೆ. ಈ ಮೊದಲು ಕೂಡ ಒಂದು ಬಾರಿ ನಾವು ಈ ಒಂದು ಮನವಿಯನ್ನು ನೀಡಿದ್ದೀವಿ. ಈಗಾಗಲೇ ಈ ಒಂದು ಹಂತದಲ್ಲಿದೆ. ಹಾಗೆ ಆಗಿಬಿಟ್ಟು ಸಾಧ್ಯ ಆದರೆ ನಾವು ಡೆಲ್ಲಿ ಕೇಂದ್ರ ಸಚಿವರಿಗೂ ರೈಲ್ವೆ ಸಚಿವರಿಗೂ ಕೂಡ ಮನವಿಯನ್ನು ಹೋಗಿ ನೀಡ್ತೀವಿ.
ಓಕೆ.